ಏನು ಮಾಡೋದು ಅಮ್ಮನದು ಹೆಂಗೆ ಹೇಳೋದು? ಹೇಳೋದಕ್ಕೆ ಧೈರ್ಯನೇ ನಂಗೆ ಸಾಲ್ತಿಲ್ಲಲ್ಲಪ್ಪ. ಏನು ಮಾಡೋದು, ಮನ್ಸು ಬೇರೆ ಸರಿ ಇಲ್ಲ. ಈ ಪಾರಿ ನೋಡಿದರೆ ದಿನಕ್ಕೆ ಹತ್ತು ಪಟ್ಟು ಫೋನ್ ಮಾಡಾಡು, ಒಂದು ಫೋನ್ ಮಾಡಿಲ್ಲ ನಿನ್ನೆ ಜಗಳ ಆಡ್ದಾಗಿಂದ. ಮನ್ಸಿಗೆ ಯಾಕೆ ತುಂಬ ಬೇಜಾರಾಗ್ತೈತೆ.
ರವಿ ರವಿ, ಅಯ್ಯ ಅದಕ್ಕೆ ಮಗ ಅವಾಗ್ಲಿಂದ ಮಾತಾಡ್ತಿದೀನಿ, ಅದಕ್ಕೆ ಹ್ಞೂ ಅನ್ನಂಗಿಲ್ಲ ಅನ್ನಂಗಿಲ್ಲ, ಏನ್ ಚಿಂತೆ ಮಾಡ್ತೀಯ ಹಂಗೆ?
ಓ, ಯಾವ ಬಂದಮ್ಮ? ಏ ಏನೋ ಯೋಚನೆ ಮಾಡ್ತಿದ್ದೆ, ಏನೋ ಏನೋ ಹೇಳ್ಬೇಕಿತ್ತು ನಿನ್ನ ಹತ್ರ, ಅದಕ್ಕೆ.
ಅಯ್ಯ ನನ್ನ ಹತ್ರ ಹೇಳಕ್ಕೆ ಯೋಚನೆ ಮಾಡ್ತಾರ? ಬಂದು ನಿಂಗೆ ಪಟ್ ಅಂತ ಹೇಳ್ಬಿಟ್ರಾತಪ್ಪ. ಅಯ್ಯ ಅದೇನು ಯೋಚನೆ ಮಾಡ್ತೀನಿ ನೀನು? ಅಯ್ಯ ನೀನು ಒಳ್ಳೆ ಹುಡುಗ ಕಣಪ್ಪ, ನೀನಂತೂ ಎಲ್ಲದಕ್ಕೂ ಸಂಕೋಚ ಪಡ್ತೀಯ. ಅಯ್ಯ ನೀನು ನಮ್ಮ ನಮ್ಮ ಪಿಂಕಿನ ಆಟ ಮೇಲೆ ನಿಂಗೆ ಹೋಲ್ಸ್ಕೊಂಡ್ರೆ ನೀನು ನಂಗೆ ಭಾರಿ ಸಂಕೋಚ ಪಡ್ತೀಯಪ್ಪ ನೀನಂತೂ.
ಅಮ್ಮ ಅದು ಹೆಂಗೆ ಹೇಳೋದು ಅಂತ ನಂಗೆ ಗೊತ್ತಾಗ್ತಿಲ್ಲ.
ಅಯ್ಯ ಹೇಳಪ್ಪ, ಅಯ್ಯ ನೀನು ಹಿಂಗೆ ಮಾಡಿ ನನಗೆ ಭಾಳ ಬೇಜಾರಾಗುತ್ತೆ ನೋಡಪ್ಪ. ನೀನು ಖುಷಿ ಖುಷಿಯಾಗಿರ್ಬೇಕು.
ಹೆಂಗೆ ಹೇಳೋಣಪ್ಪ, ನನಗೆ ಯಾಕೋ ನೀ ಹೇಳೋಕ್ಕೆ ಆಗ್ತಿಲ್ಲ. ಇನ್ನು ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ಸುಮ್ಮನೆ. ನನಗೀಗ ಹೇಳೋಕ್ಕೆ ಕೈಕಾಲೆಲ್ಲ ನಡುಗ್ತಿದ್ದಾವೆ, ಆಗಲ್ಲ ನನಗೆ ಹೇಳೋಕ್ಕೆ. ಏನಿಲ್ಲಮ್ಮ, ಒಂದು ಲೋಟ ಕಾಫಿ ಬೇಕಿತ್ತು ಅಷ್ಟೇ.
ಅಯ್ಯ ಒಂದೊಂದು ಕಾಫಿನ? ಅಯ್ಯೋ ರಾಮ, ಅದು ಕೇಳಕ್ಕಾಗಲ್ಲ. ಅಯ್ಯ ಅದು ಕೇಳಕ್ಕೆ ಇದು ಮಾಡ್ತಿಲ್ಲಪ್ಪ ನೀನು.
ಏನಿಲ್ಲ, ನಿನಗೇನಾದ್ರು ಬೇರೆ ಕೆಲಸ ಇತ್ತೇನೋ ಮಾಡ್ಕೊಡ್ತಿದ್ದ ಹೆಂಗೋ ಅಂತಂದು ಕೇಳೋ ಸ್ವಲ್ಪ ಇದು ಮಾಡಿದೆ ಅಷ್ಟೇ.
ಏ ಕೆಲಸ ಇದ್ದವೇ ಮನೆಗೆ ಮಾಡ್ಕೊಂಡಿ ನೀನು. ಅವಳು ಇವಳು ಬರ್ತಾರಲ್ಲ, ಬಂದು ಮಾಡ್ತಾರೆ ಅವಳು ಇಟ್ಟು ಹೆಂಗ ಆಕತ್ತಾಗ. ಒಂದೊಂದು ಕಾಫಿ ಮಾಡ್ಕೊಡಕ್ಕಾಗಲ್ಲ ನನಗೆ? ಮಾಡ್ಕೊಂಡ್ ಬರ್ತೀರು.
ಹ್ಞೂ ಸರ್ಕಣ ಮಾಡ್ತಾಗ ಹೋಗಿ ಮಾಡ್ಕೊಂಬರ್ಗ ಹೋಗಿ.
ಏನು ಹುಡುಗಾರ ಏನಪ್ಪ, ಈ ಅಮ್ಮ ಅಂದ್ರೆ ಭಾರಿ ಪ್ರೀತಿ ನನ್ನ ಮಂಗಿ. ದೊಡ್ಡ ಕಾಫಿ ಸಮೇತ ಕೇಳಕ್ಕೆ ಅಯ್ಯೋ ನಮ್ಮಮ್ಮ ಏಟು ಇದು ಮಾಡ್ಕಿತ್ತು, ಅಮ್ಮಗೆ ಏಟು ತೊಂದರೆ ಕೊಡ್ತು ಅನ್ಕೊತಿತ್ತು ನನ್ನ ಮಗ, ಬಂಗಾರ ನನ್ನ ಮಗ. ತಗೊಳಪ್ಪ ಕುಡಿ. ಅಯ್ಯ ಕೇಳಕ್ಕೆ ಇದು ಮಾಡ್ದಂಗೆ.
ಹ್ಞೂ ಸರ್ಕಣ ಕುಡಿದು ಹೋಗಿ, ನಿನ್ನ ಬೇರೆ ಕೆಲಸದ ಮಾಡ್ಕೆ ಹೋಗಿ ಹೋಗಿ. ಕುಡಿದು ನಾನೊಂದು ಹೆಜ್ಜೆ ಹೊಲ್ತಕ್ಕೆ ಹೋಗಿ ಬರ್ತೀನಿ.
ಹ್ಞೂ ಸಕಲ ಪಾತ್ರ ನಿಮ್ಮಪ್ಪ ಹೋಗಿದ್ರೆ ಕಳ್ಸು ಮಂತಕ್ಕೆ. ಹಾ ಊಟ ಮಾಡಲಿ ನಮ್ಮ ಮನುಷ್ಯ. ಹಾ
ಹ್ಞೂ ಸರಿ, ಕಳಿಸ್ನೇಳು ಅಪ್ಪನ, ನಾನು ಹೋಗಿ ಹೊಲ್ತಕ್ಕೆ ಹೋಗಿ ಕಳಿಸ್ನೇಳು.
ರವಿ ಅದು ಕೂಲರಿಗೆ ಆ ಅನ್ನ ಸಾರು ಮುದ್ದೆ ಮಾಡಿದೀನಿ, ನೀನೇ ತಗೊಂಡು ಹೋಗ್ತೀಯಾ ಬೇಗ ಅಲ್ಲಿ ಕೊಟ್ಟು ಕಳ್ಸೋಣ?
ನಾಳೆ ತಗೊಂಡು ಹೋಗ್ತೀನಿ ಹೇಳಮ್ಮ, ಕಟ್ಟೋಗು ಬುದ್ಧಿಯಾ, ತಗೊಂಡೋಗಿ ನಂಗೆ ಹೋಗ್ತಾ ತಗೊಂಡೋಗ್ತೀನಿ ಕಟ್ಟು.
ಸಕಲ ಪಾತ್ರ ಹೋಗಿ ಹಾಂ ಕಟ್ತೀನಿ ಮುದ್ದೆ ಮುದ್ದೆ ಆಮೇಲೆ ಅನ್ನ ಸಾರು ಎಲ್ಲ ಕಟ್ತೀನಿ. ಹಾಂ ನೀನು ಅಲ್ಲೇ ಉಂಟಿಯಾ ಏನು ಉಂಡೋಗ್ತೀಯಾ?
ಬೇಡ ಕಣಮ್ಮ, ನಾನು ಬಂದು ಉಣ್ತೀನಿ ಹೇಳು. ಇಲ್ಲಾಂದರೆ ಅಲ್ಲೇ ಕೂಲರಿಗೆ ಇರ್ತೀವನ, ಅಲ್ಲೇ ಇಟ್ಟು ಉಳಿದ್ರೆ ಅಲ್ಲೇ ಇಡ್ತೀನಿ ಉಣ್ತೀನಿ, ಇನ್ನೇನು ಮನೆ ಮತ್ತೇನು ಬರಲ್ಲ.
ಈ ಸಂಜೆ ತನಕ ಬರಲಿ.
ನೋಡೋದು ಸಂಜೆಗೇನು ಬರೋದು, ಅಲ್ಲಿವರೆಗೇನು ಬರಲ್ಲ, ಸಂಜೆ ಬರ್ತೀನಿ.
ಹ್ಞೂ ಸಕಲ ಪಾತ್ರ.
ಸರಿ ಹೋಗಿ, ನೀನು ಕೆಲಸ ಮಾಡ್ಕೆ ಹೋಗಿ, ಬುದ್ಧಿ ತುಂಬ ಹೋಗಿ ತಗೊಂಡೋಗ್ತೀನಿ ಹೋಗ್ತಾ.
ಹ್ಞೂ ಸರಿ.
ಸುಮ್ಮನೆ ಏನೋ ಒಂದು ಹೇಳ್ಬಿಟ್ಟು ನಮಗೆ ಕಾಪಿ ಮಾಡ್ಕೊಡು ಅಂತಂದೇಳಿ ಏನೋ ಒಂದು ಹೇಳ್ಬಿಟ್ಟು ನಮ್ಮ ಅಮ್ಮಗೆ ಇದು ಮಾಡ್ಬಿಟ್ಟೆ. ಅರೆ ನಂಗೆ ಕೇಳೋಕ್ಕೆ ಭಯ ಆಗ್ತೈತೆ, ಏನು ಮಾಡೋದು, ನನ್ನ ಧೈರ್ಯನೇ ಸಾಲ್ತಿಲ್ವಲ್ಲ. ನೋಡ್ತೀನಿ, ಕೇಳೇ ಕೇಳಬೇಕಲ್ಲ, ಕೇಳ್ತೀನಿ ಧೈರ್ಯ ಮಾಡ್ಕೊಂಡು. ಯಾ ಕಾಪಿ ನನಗೆ ನೀರೇ ಇಳ್ತಿಲ್ಲ ಗಂಟ್ಲಿಗೆ. ನನ್ನ ಪಾರಿ ಹತ್ತು ಪಟ್ಟು ಫೋನ್ ಮಾಡೋಳು, ಒಂದು ಫೋನ್ ಮಾಡಿಲ್ಲ. ನನ್ನ ಪಾರಿ ಧ್ವನಿನೇ ಕೇಳಿಲ್ಲ ನಿನ್ನೆಯಿಂದ. ನನ್ನ ಪಾರಿ ಧ್ವನಿ ಕೇಳ್ದಂಗಿದ್ರೆ ನಂಗೊಂದು ಗಂಟ್ಲಾಗ ಒಂದಲ್ಲಿ ನೀರು ಕೂಡ ಇಳಿಯಲ್ಲ. ನಿನ್ನೆಯಿಂದನೂ ಉಂಡಿಲ್ಲ. ಏನು ಮಾಡೋಣ, ಫೋನ್ ಮಾಡ್ತೀನಿ ನಾನೇ, ಹೊಲ್ದಕ್ಕೆ ಹೋಗ್ತೀನಿ ಫಸ್ಟು. ಈ ನನ್ನ ಮಗ ದೀರ್ಘ ಬಾರೋ ಅಂತ ಹೇಳಿದ್ದೆ, ಈ ನನ್ನ ಮಗನೂ ಬಂದಿಲ್ಲ. ಯಾಕೋ ಇನ್ನೂ ಹಿಂಗೆ ಇದೆಯಲ್ಲೋ, ಇನ್ನೂ ನನ್ನ ಸಮಸ್ಯೆ ಬಗೆಹರ್ಲಿಲ್ಲ ನಿಂದು. ಇವನ ಅಜ್ಜಿ ಅಲ್ಲ ಅಲ್ಲ ಅಮ್ಮಂತ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಹೇಳಿದ್ಯಾ ಮತ್ತೆ? ಏ ಹೇಳೋಣ ಅಂತಂತಂದು ಹೇಳಕ್ಕೆ ಹೋದೆ ಕಣೋ, ಅದು ಯಾಕೋ ಧೈರ್ಯನೇ ಸಾಲ್ತಿಲ್ಲ. ಧೈರ್ಯ ಮಾಡ್ಕೋಬೇಕಪ್ಪ, ಧೈರ್ಯ ಮಾಡ್ಕೊಂಡಂಗೆ ನಂಗೆ ಆಗಲಿಲ್ಲ ನಂಗೆ ಆಗಲಿಲ್ಲ ಅಂತ ಆಗುತ್ತೇನೋ? ಧೈರ್ಯ ಮಾಡ್ತಾ ಧೈರ್ಯ ಮಾಡ್ಕೊಂಡು ಹೇಳ್ಬಿಡು ಒಂದೇ ಸರಿ. ಮುಂದ್ಕದ ಏನಾಗಬೇಕು ಅದು ಹಾಗೆ ಆಗುತ್ತೆ, ಸುಮ್ಮನೆ ಹೇಳ್ಬಿಡು. ಹ್ಞೂ ಅಷ್ಟೇ, ಅಮ್ಮಂಗೆ ಹೇಳೋಂತ ಮಾಡಿದ್ದೀನಿ, ನಾಳೆಗಳೇ ಹೇಳ್ಬಿಡ್ತೀನಿ. ಬರೀ ನಾಳೆ ನಾಳೆ ಅಂತಂದು ಹೋಗ್ತಿದ್ರೆ ಹಾಳಾಕುತ್ತೆ ನೋಡು, ಹೇಳ್ತೀನಿ. ಅದನ್ನೇ ಇಲ್ಲಿ ನಾಳೆ ಮಾಡ್ದ ಇವಾಗ ಮಾಡು, ಇವಾಗ ಮಾಡೋದು ಈಗಲೇ ಮಾಡು ಅಂತಂತಂದು ಹಂಗೆ ಮಾಡು ಸುಮ್ಮನೆ. ಇವನಜ್ಜಿ ಇವನೊಬ್ಬನು ಅಪ್ಪ ತಂದೆ ಲೆಕ್ಚರ್ ಕೊಡ್ಬೇಡ ನೀನು. ನಮ್ಮ ಪರಿಸ್ಥಿತಿ ನನಗಾಗೈತೆ, ಇವನಿಗೆ ಈ ಮೊದಲು ಲೆಕ್ಚರ್ ಕೊಡ್ತಾನೆ, ಗಾದೆ ಕಣೋ ಹಂಗೆ ಕಣೋ ಹಿಂಗೆ ಕಣೋ ಅಂತಂದು. ಸರಿ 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 ಆಯಿತು, ಈಗ ಹಿಂಗೆ ಯಾಕೆ ಮಕ ಇಟ್ಕೊಂಡಿದ್ಯಾ ಅದನ್ನ ಹೇಳು, ಹೋಗ್ಲಿ ನಾಳೆ ಹೇಳಂತೆ ಹೇಳು. ಇನ್ನು ತಮ್ಮದು ಸಮಸ್ಯೆ, ತಮ್ಮ ಪ್ರೀತಿ ಸಮಸ್ಯೆ ಬಗೆಹರಿತಾ? ಅಲ್ಲ ಕಣೋ, ಪಾರಿ ದಿನಕ್ಕೆ ಹಾಸ್ಪಿಟ್ ಫೋನ್ ಮಾಡಲ್ಲ, ಈಗಂತೂ ಏನಾಯ್ತು ಏನಿಲ್ಲ ಅಂತಂದು ನಿನ್ನೆ ಜಗಳದಾಗಿಂದ ಒಂದು ಫೋನ್ ಮಾಡಿಲ್ಲ ಕಣೋ, ಅದಕ್ಕೆ ಬೇಜಾರು. ಓ ಅದಾ ನಿಮ್ಮ ಹಳ್ಳಿನೇ ಮುಖಕ್ಕೆ ಕಾರಣ? ನಾನೇ ಒಂದು ಫೋನ್ ಮಾಡಿ ಪಿಟ್ಟಿಂಗ್ ಇಡ್ತೀನಿ ನೀನು ಪಾರಿಗೆ. ಆ ಹಂಗೆ ಎದ್ನ ಬಿದ್ದಂತ ಓಡ್ ಬಂದಿರ್ಬೇಕು ಪಾರಿ, ಹಂಗಿರ್ತೀನಿ ನೋಡು ಪಿಟ್ಟಿಂಗು. ಏನೋ ಒಂದು ಮಾಡೋ, ನಂಗೆ ಮಾತಾಡ್ದಿರೋಕ್ಕಾಗ್ತಿಲ್ಲ ಕಣೋ, ಪ್ಲೀಸ್ ಏನಾದ್ರು ಮಾಡೋ. ಆತ ಆತ ಆತು, ಸಮಾಧಾನ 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 ಮಾಡ್ತೀನಿ, ಸಮಾಧಾನ ಆಗಿರು. Hello hello
Hello hello, ಯಾರು?
ಪರಿ ನಾನ್ ಕಣೆ ದೀರು ಮಾತಾಡ್ತಿರೋದು.
ಏ ಏನ್ ಹೇಳ್ತೀರೋ?
ಏ ಅಲ್ಲ ಕಣೆ, ಇವನ್ ರವಿ ಇದ್ನಲ್ಲ ಇಲ್ಲಿ ಗದ್ದೆಗೆ ಬಿದ್ಬಿಟ್ಟು ಸ್ವಲ್ಪ ತಲೆಗೆ ಏಟಾಗ್ಬಿಟ್ಟೈತೆ ಕಣೆ, ಸ್ವಲ್ಪ ಬೇಗ ಬರ್ತೀಯಾ?
ಆ? ಆ? ಏ- ಏ- ಏನ್ ಹೇಳ್ತಿದ್ಯಾ? ಏ, ದಿರು, ಏ- ಏನ್ ಹೇಳ್ತಿದ್ಯೋ?
ಏನು ನಿಜನೇ ಹೇಳ್ತಿರೋದು, ಇವಾಗ ಇವಾಗ ಬಿದ್ಬಿಟ್ಟಿದ್ದಾನೆ, ಒಂಚೂರು ರಕ್ತ ಬರ್ತೈತೆ ತಲೆಗೆ, ಬೇಗ ಬಾರಿ.
ಏ ಯಾಕೆ, ಯಾವಾಗ, ಏನಾಯ್ತು? ಏ, ಏನ್ ಮಾಡ್ಕೊಳಕ್ ಹೋಯ್ತಾ? ಯಾಕೆ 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 ಲೇಟಾಗಿದೆ?
ನೀನು ಯಾಕೆ ಯಾವಾಗ ಏನು ಅಂತಂದೇಳಿ ಕ್ವಶನ್ ಬ್ಯಾಂಕ್ ಎಲ್ಲ ಮಾಡ್ಕೊಂಡು ಕುತ್ಕೊಬೇಡ ನೀ ಇವಾಗ. ಸುಮ್ಮನೆ ಹೆಂಗಿದೆ ಹಂಗೆ ವರ್ಲ್ಡಿಗೆ ಬೇಗ ಬಾ, ನೀ ಗದ್ದೆ ಬಾ, ಇಲ್ಲಿ ಇಲ್ಲಿ ಮ್ಯಾಗ್ಲ ಗದ್ದೆ ಮ್ಯಾಗ್ಲ ಗದ್ದೆ ತೆಗಿದೀವಿ, ಬಾ ಬೇಗ ಬೇಗ ಬಾ ಬೇಗ ಬಾ.
ಹ್ಞೂ ಸರಿ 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 ಸರಿ. ಏ ಹುಷಾರು ನೋಡ್ಕೊ, ಹುಷಾರು ನೋಡ್ಕೊ. ಆ, ಬ- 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 ಬರ್ತೀನಿ ಬರ್ತೀನಿ, ನಾನು ಬೇಗ ಬರ್ತೀನಿ ಬೇಗ ಬರ್ತೀನಿ.
ನೀನು ಇರೋ ಪರಿಸ್ಥಿತಿ ಸರಿ ಇಲ್ಲ, ನೀನು ಓಡಾಡೆಲ್ಲ ಬರ್ಬೇಡ, ಆರಾಮಾಗಿ ನಡ್ಕೊಂಬ, ನಾನು ಇದೀನಲ್ಲ ಜೊತೆಗೆ, ನಾನು ಇರ್ತೀನಿ ಜೊತೆಗೆ ಅಲ್ಲಿವರೆಗೂ, ನೀನು ನಿಧಾನಕ್ಕೆ ಬಾ, ನಡ್ಕೊಂಡು ಆರಾಮಾಗಿ ಬಾ.
ಇಲ್ಲ ಇಲ್ಲ ಇಲ್ಲ, ನಾನು ನಾನು ಬೇಗ ಬರ್ತೀನಿ ಬೇಗ ಬರ್ತೀನಿ. ಏ, ಹುಷಾರು ನೋಡ್ಕೊ, ಹುಷಾರು ನೋಡ್ಕೊ ರವಿನಾ, ಹುಷಾರು ನೋಡ್ಕೊ.
ಹ್ಞೂ ಸರಿ ಆಯ್ತು, ನಾನು ಇಲ್ಲಿರ್ತೀನಿ ಬಾ ಬೇಗ. ಲೇ ಏನೋ ಹಿಂಗೆ ಹೇಳ್ತಿದ್ಯಾ, ನನ್ನ ತಲೆಗೆ ಏಟಾಗೈತೆ ಹಂಗಾಗೈತೆ ಹಿಂಗಾಗೈತೆ ಅಂತಲ್ಲ ಅವಳತ್ರ. ಮಗ ಒಂದು ಒಳ್ಳೆ ಕೆಲಸ ಬೇಕಂದ್ರೆ ಒಂದು ಸುಳ್ಳು ಹೇಳ್ಬೇಕು, ಏನು ಒಂದು ಸಾವಿರ ಸುಳ್ಳು ಹೇಳಿದ್ರೆ ನಡೀತದ ಬಿಡ. ಏ ನೀವು ಒಪ್ನಾಗ ಒಂದಾದ್ರೂ ಸಾಕಪ್ಪ, ನೀವು ಚೆನ್ನಾಗಿದ್ರೆ ಸಾಕು. ಏನು ಏನು ಸುಳ್ಳಿಂದ ಏನತ್ಲಾಗೆ ದಿನ ಏಸ್ ಪಟ್ಟು ಏಸ್ ಜನ ಸುಳ್ಳು ಹೇಳ್ಕೊಂಡು ಓಡಾಡಲ್ಲ. ಅವಳದೆಷ್ಟು ಗಾಬರಿ ಮಾಡ್ಕೊಂಡು ಏನೋ ಬಡ್ಡಿ ಮಗನೆ ಇವನೊಬ್ಬನಪ್ಪ. ಅಲ್ಲ ಕಣೋ, ಏನಾದ್ರು ಪ್ಲಾನ್ ಮಾಡ್ಕೊಂಡು ಅವಳು ನಾನು ಒಂದು ಮಾಡು ಅಂತ ನೀನು ಹಾಂ ಅಂತ ಹೇಳೋದು ನೀನೇ. ಈಗೇನೋ ಒಂಚೂರು ಪ್ಲಾನ್ ಮಾಡ್ಬಿಟ್ಟು ಅವಳು ಬರಂಗ್ ಮಾಡಿದ್ರೆ ನೀವು ಸರಿ ಇದ್ರೆ ಕಣ್ರೋ. ಅದಕ್ಕೆ ಹಂಗೇನೆ ಹೇಳೋದು. ಈಗ ಅವಳಿಗೂ ಬೇಗ ಬರಬೇಕು, ಹಂಗೆ ಒಂದು ಕ್ಷಣಕ್ಕೆ ಬರಬೇಕು ಅಂತಂದ್ರೆ ಮತ್ತೆ ಇದನ್ನೇ ಹೇಳ್ಬೇಕಿತ್ತು, ನಾನು ಇದನ್ನೇ ಹೇಳಿದ್ ನೋಡಿ ಹೆಂಗೆ ಬರ್ತಾಳೆ ಅಂತಂತಂದು ಹಂಗೆ ರಾಕೆಟ್ ಸ್ಪೀಡ್ ಬರ್ತಾಳೆ ನಿನ್ನ ಪಾರಿ.
ಏ ಧೀರ, ಇತ್ಲ ಬಾರ ನೀನು.
ಅಪ್ಪ ರಾಮ ತೊಳ್ಳಿದ್ಲಪ್ಪೋ ನಾ ಬಿದ್ನೋ ದೇವ್ರೇ.
ರವಿ ಏ, ರವಿ ರವಿ ಏನಾಗಿದೆ ನಿಂಗೆ? ಆ, ಏ, ಧೀರು ಫೋನ್ ಮಾಡಿದ್ದ, ಏ, ಏನೋ ಬಿದ್ಬಿಟ್ಟಂತೆ, ತಲೆಗೆ ಲೇಟ್ ಆಗಿದೆ ಅಂತೆ. ಏನಾಗಿದೆ ಏನಾಗಿದೆ? ಯಾಕೆ ರವಿ ಹುಷಾರ ಕೆಲಸ ಮಾಡ್ತಾನೆ? ಎಲ್ಲಿ ಲೇಟ್ ಆಗಿದೆ ಎಲ್ಲಿ ಲೇಟ್ ಆಗಿದೆ? ಬಾ ಹಾಸ್ಪಿಟಲ್ಗೆ ಹೋಗೋಣ ಬಾ ಬಾ, ಬೇಗ ಹೋಗು ಬೇಗ ಹೋಗೋಣ.
ಈ ಪಾರಿ ಪಾರಿ ಸಮಾಧಾನ ಮಾಡ್ಕೋ ಸಮಾಧಾನ ಮಾಡ್ಕೋ, ನಂಗೇನೂ ಆಗಿಲ್ಲ, ಅವ್ನು ನೀನು ಬರಲಿ ಅಂತ ನಂಗೆ ಸುಳ್ಳು ಹೇಳಿದಾನೆ. ಅಯ್ಯೋ ನಿಮ್ಮಂತ ನಾಳೆ ಹೋಗ ಬರ್ರೋ ಇಲ್ಲಿ, ಅವ್ಳು ನನ್ನ ತೊಳ್ಳೆ ಹೆಂಗೆ ಬೀಳ್ಸಿದೆ ನೋಡಿ ಇಲ್ಲಿ, ನಿಮ್ಮಿಬ್ರು ನನ್ ಮಾಡಕ್ ಹೋಗಿ ನಾನು ಸೊಂಟ ಮುರ್ಕೊಂಡಂಗಾಯ್ತು. ಬರ್ರೋ ನಾನು ಎತ್ ಬಾರೋ, ಏ ರವಿ ಬಾರೋ ನಾನು ಎತ್ ಬಾರೋ.
ಮಗ ನಿನ್ನ ಹತ್ರ ಕರಿ ಪಾರಿವಾಳ ಇದ್ದಾಗ ಮಗ ನನ್ನ ಪ್ರೀತಿಗೆ ಆ, ಹೆಂಗ ಒಂದ್ ಮಾಡ್ಬಿಟ್ಟೆ ನಮ್ಮನ್ನ. ಲೇ ಆಮೇಲೆ ಕಿಸಿಯುವೆ ಇಲ್ಲಿ ಬಾಯಿ ನಾನು ಫಸ್ಟ್ ಎತ್ತು ಎತ್ತಳೋ ಎದ್ದ ಎದ್ದ ತಾಯಿ ದಿನಕ್ಕೆ ಯೋಸ್ ಮುದ್ದೆ ಉಣ್ತೀಯವ?
ಆ ಒಂದ್ ಡಜನ್ ತಿಂತೀನಿ, ನಿಂಗೂ ಬೇಕಾ? ಬಾ ಮನೆಗೆ ಮಾಡಿರ್ತೀನಿ.
ಅಯ್ಯೋ ನೀನು ಏನು ಇಟ್ಕೊಂಡಿದ್ಯಾ? ಆ, ನಿಮ್ಮ ಇಬ್ಬರು ಒಂದ್ ಮಾಡಪ್ಪ ನನ್ ಸೊಂಟ ನೋಡಿ ಹಂಗೆ ಮುದ್ದಲೆ ಹಂಗೆ ದನ ದನ ತಂದು ತಳ್ದಂಗೆ ತಳ್ತಿಲ್ಲ ನೀನು. ಆ, ಯಪ್ಪ.
ಅಲ್ಲ ಕಣೋ, ನಿಂಗೆ ಮಾನ ಮರ್ಯಾದಿಲ್ವಾ ನಿನ್ಗೆ? ಆ ಇಂಥ ಸುಳ್ಳು ಹೇಳೋದು? ಹಾ, ನೀನಿಂದ ಸುಳ್ಳು ಹೇಳಿದ್ಕೆ ಮತ್ತೆ ನಿನಗೆ ಹಿಂಗೆ ಸೊಂಟ ಮುರ್ಕೊಳಂಗಾಗಿದ್ದು.
ಹೋಗ್ಲಿ ಬಿಡ ಪರಿ, ಏನೋ ಅವನು ಮತ್ತೆ ನೀನ್ ಬರ್ಲಿ ಬರ್ಬೇಕು ಅಂತಂತಂದು ಒಬ್ಬ ಏನೋ ಮಾಡ್ದ, ಹೋಗ್ಲಿ ಬಿಡು, ನೀನೇ ಕೌನ್ ಬೈತೀಯ. ಹ್ಞೂ ತಗೊಳಪ್ಪ, ಇದು ಸರಿ ಹೋತು. ಅದನ್ನ ಹೇಳ್ತಾರಲ್ಲ, ಇವ್ರಿಬ್ರು ನನ್ ಮಾಡಕ್ ಹೋಗಿ ನಾನ್ ತೊಂದರೆ ಮಾಡ್ಕೊಂಡಂಗಾತು. ಆ ಒಂದ್ ಮಾಡಿದ್ಮೇಲೆ ಇವಳು ನನಗೆ ಹೆಂಗ ಅನ್ನದ?
ರವಿ, ನಿನ್ ಜೊತೆ ಮಾತಾಡ್ಸ್ಬೇಡ ಹೋಗು. ಆ ನಿನ್ನೆ ನಾನೇನೋ ಸಿಟ್ ಮಾಡ್ಕೊಂಡು ಫೋನ್ ಕಟ್ ಮಾಡಿದೆ. ಆ ನೀನೊಂದು ಫೋನ್ ಮಾಡ್ದೆ ನಂಗೆ.
ಸರಿ ನಾನು ಮಾಡಲಿಲ್ಲ, ಯಾಕೆ ನೀನು ಮಾಡ್ಬೇಕಿತ್ತು ತಾನೇ? ಹಾಂ ನೀನು ಮಾಡ್ತಿದ್ದೆ ತಾನೇ, ದಿನಕ್ಕೆ ಹಾಸ್ಪಿಟ್ ಫೋನ್ ಮಾಡ್ತಿದ್ದಳು. ನಿನ್ನೆ ಏನೋ ಒಂಚೂರು ಜಗಳ ಆದ ತಕ್ಷಣ ಹಾಂ ಒಂದು ಫೋನ್ ಮಾಡಲಿಲ್ಲ. ಹಾಂ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅದಕ್ಕೆ ನಾನು ಬೇಜಾರಾಗಿದ್ದು ನೋಡಿನ ಮತ್ತೆ ದೀರು ನಿಂಗೆ ಫೋನ್ ಮಾಡಿ ಹಿಂಗೆ ಫಿಟ್ಟಿಂಗ್ ಇಟ್ಟಿದ್ದು.
ನಾನು ಯಾಕೆ ಮಾಡ್ಲಿ, ನೀನೇ ಮಾಡ್ಬೇಕಿತ್ತು.
ಅಪ್ಪ ತಂದೆ ಅಮ್ಮ ತಾಯಿ, ನೀನು ಮಾಡ್ಬೇಕಿತ್ತು ನೀನು ಮಾಡ್ಬೇಕಿತ್ತು, ಮತ್ತೆ ಜಗಳ ತಗೊಂಡಿರಾ? ಹಾಂ ನಾನು ಮತ್ತೆ ಸೊಂಟ ಮಾಡ್ಕೊಳಕ್ ಹೋಗೋಣ, ನಿಮ್ಮ ನನ್ನ ಮಾಡಕ್ ಹೋಗಿ ಈಗ ಅಚ್ಚುಕಟ್ಟಾಗಿ ಇಬ್ರು ಮಾತಾಡ್ಕೊಂಡು ಸುಮ್ಮ ಕೂತ್ಕೊಳ್ರಿ, ನಾನು ಹೋಗ್ತೀನಿ. ಹ್ಞೂ ಸರ್ಕಡೆ ಮಗ ಹೋಗು. ಗಳ ಗಳ ಅಲ್ಲ ಕಣೋ, ನಿಮ್ಮ ಹುಡುಗಿ ಬಂದ ತಕ್ಷಣ ನನ್ನ ಮಕನೇ ನೋಡಂಗಿಲ್ವಲ್ಲೋ, ಹಂಗೆ ಹೋಗು ಅಂತ ಹೇಳ್ತಿದ್ಯಲ್ಲೋ. ಏ ಹಂಗಲ್ಲ ಮಗ, ಹಂಗಲ್ಲ ಹಿಂಗಲ್ಲ, ನಿನ್ ಕಷ್ಟ ನಂಗೆ ಗೊತ್ತಾಗುತ್ತೆ, ಹೋಗ್ತೀನಿ ಹೇಳಿ ನಾನು.
ನಿನ್ನೆ ಹೆಂಗೆಲ್ಲ ಬೈದಲ್ವಾ ನೀನು?
ಹೋಗ್ಲಿ ಬಿಡೆ, ಈಗ ಮತ್ತೆ ಜಗಳ ಕೂತ್ಕೊಳ್ಳೋಣ, ಹೋಗ್ಲಿ ಬಿಡು.
ಹ್ಮ್ ಸರಿ ಬಿಡು.
ಪಾರಿ, ನಿನ್ನ ವಾಯ್ಸಾರು ಕೇಳ್ಬೇಕಿಲ್ಲ, ನಿನ್ನ ಮುಖನಾರು ನೋಡ್ಬೇಕಣೆ, ಇಲ್ಲ ನಂಗೆ ಇರಕ್ಕೆ ಆಗಲ್ಲ ಗೊತ್ತಾ?
ಹೌದಾ, ನಿಂಗಷ್ಟೇನಾ? ನಂಗೂ ಅಷ್ಟೇ ಗೊತ್ತಾ? ನನಗೂ ನಿನ್ನೆಯಿಂದ ಊಟನೇ ಮಾಡಿಲ್ಲ ಗೊತ್ತಾ?
ಏ ಮಂಗಾಗಿದೆಯಲ್ಲ, ಏ, ಊಟ ಮಾಡೋದು ಬಿಟ್ಟು ಅದನ್ನೇ ಹೇಳ್ತಾರಲ್ಲ ಹಂಗಾಗಿದ್ದಿ. ನಿನ್ನ ಹೊಟ್ಟೆಲಿ ನನ್ನ ಪಾಪು ಬೀಳ್ತೈತೆ ಗೊತ್ತಾ, ಊಟ ಮಾಡಿಲ್ವಂತೆ.
ನಾನು ಮನೆಗೆ ಹೇಳ್ ಬಂದಿಲ್ಲ, ನಿಂಗೆ ಹಿಂಗೆ ಆಯ್ತು ಅಂದ ತಕ್ಷಣ ಹಂಗೆ ಓಡೋಡೋಡೋಡು ಓಡೋಡೋಡು ಹಂಗೆ ಬಂದ್ಬಿಟ್ಟೆ. ಇನ್ನೊಂದ್ಸರಿ ಹಿಂಗೆ ನನಗೆ ಹೇಳ್ಬೇಡ ನೀನು. ಆ, ನೀನು
ಹ್ಞೂ ಸರ್ಕಣ ಮಾತು ನನಗೂ ಗೊತ್ತಿಲ್ಲ ನಿಂಗೆ ಹೇಳ್ತಾನೆ ಅಂತಂದು ಸುಮ್ಮನೆ ಫೋನ್ ತಗೊಂಡು ಫೋನ್ ಮಾಡ್ಬಿಟ್ಟು ಸುಮ್ಮನೆ ಅವನಷ್ಟಕ್ಕೆ ಅವನೇ ಮಾತಾಡ್ಬಿಟ್ಟ. ಆಮೇಲೆ ಹೇಳ್ತಾನೆ ನಿಂಗೊಂದೇ ಅಂತಂತಂದು. ಏನ್ ಮಾಡೋಣ, ಅವ್ನು ಮಾಡಿದ್ದು ಒಳ್ಳೇದಕ್ಕೆ ಅಲ್ವಾ?
ಹ್ಮ್ ನಾನು ಸುಮ್ಮನೆ ಬರೋ ಇದ್ರಲ್ಲಿ ದೀರೋಣ ತಳ್ಬಿಟ್ಟೆ, ಪಾಪ ಬಿದ್ಬಿಟ್ಟು ಅವ್ನ ಸೊಂಟ ಎಲ್ಲ ನೋವಾಗ್ಬಿಡ್ತು.
ಅವನೇ ಬೇಜಾರು ಮಾಡ್ಕೊಂಡಿರಲ್ಲ ಬಿಡು. ಹ್ಮ್, ಸರಿ ನಡಿ, ಹಂಗೆ ಓಡಾಡ್ಕಂತ ಮಾತಾಡ್ಕೊಂಡು ಆಮೇಲೆ ಮಾತಾಡ್ಬಿಡ್ತೀನಿ ನಡಿ ನಿನ್ನ.
ಹ್ಮ್ ಸರಿ ತಗ ಆಯ್ತು.
ಹ್ಮ್, ನೋಡಿದ್ರಾ ನಮ್ಮ ಕರಿ ಪರವಾಗಿದ್ದಾನಲ್ಲ ದೀರು, ದೀರು ನಮ್ಮಿಬ್ರು ಒಂದ್ ಮಾಡ್ಬಿಟ್ಟ. ಏನೇನೋ ಸುಳ್ಳು ಹೇಳ್ಬಿಟ್ಟು ಏನೇನೋ ಡ್ರಾಮಾ ಮಾಡ್ಬಿಟ್ಟು ಒಂದ್ ಮಾಡ್ಬಿಟ್ಟ. ಹಂಗೋ ಹಿಂಗ ನಾನು ನನ್ನ ಪಾರಿ ಒಂದಾಗ್ಬಿಟ್ವಿ, ಜಗಳ ಮಾಡ್ಕೊಂಡಿದ್ದೋ ಹೆಂಗ ಒಂದಾಗ್ಬಿಟ್ವಿ. ನೋಡ್ತಾ ಇರಿ, ಕತೆ ಹೀಗೆ ಮುಂದಾಗ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ತಾ ಇರಿ. ಹಾಗೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ವ್ಯೂಸ್ ಬರ್ತಾ ಇದೆ, ಆದರೆ ಯಾರು ಸಬ್ಸ್ಕ್ರೈಬೇ ಮಾಡ್ಕೊತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.